ನಮಸ್ಕಾರ ಸ್ನೇಹಿತರೆ.
ಸ್ನೇಹಿತರೆ, ದೇವಸ್ಥಾನಕ್ಕೆ ಪ್ರವೇಶಿಸುವ ಮೊದಲು ನಾವು ಅನುಸರಿಸಬೇಕಾದ ಕೆಲವು ಕ್ರಮಗಳ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ಹೊಸಬರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ದೇವಸ್ಥಾನಕ್ಕೆ ಪ್ರವೇಶಿಸುವ ಮೊದಲು ಅನುಸರಿಸಬೇಕಾದ ಕ್ರಮಗಳನ್ನು ತಿಳಿಯೋಣ. ಸ್ನೇಹಿತರೆ, ದೇವರ ದರ್ಶನಕ್ಕಾಗಿ ನಾವು ದೇವಸ್ಥಾನಕ್ಕೆ ತೆರಳುವುದು ಸಹಜ. ದೇವಸ್ಥಾನ ಎಂದರೆ ಅತ್ಯಂತ ಪವಿತ್ರ ಸ್ಥಳ. ಅಲ್ಲಿ ಭಕ್ತಿ ಭಾವದಿಂದ ನಡೆದುಕೊಳ್ಳಬೇಕು. ಆದರೆ ದೇವಸ್ಥಾನಕ್ಕೆ ಪ್ರವೇಶಿಸುವ ಮುನ್ನ ಒಂದಿಷ್ಟು ವಿಚಾರಗಳು ನಮಗೆ ತಿಳಿದಿರಬೇಕು. ಅದನ್ನು ನಾವು ತಪ್ಪದೇ ಅನುಸರಿಸಬೇಕು. ಸ್ನೇಹಿತರೆ, ದೇವಾಲಯ ಎಂದರೆ ಜಗತ್ತಿನಲ್ಲಿರುವ ಅತ್ಯಂತ ಪವಿತ್ರ ಸ್ಥಳ ಎಂದು ನಂಬಿಕೆ ಇದೆ. ದೇವಾಲಯಗಳಲ್ಲಿ ಭೇಟಿ ನೀಡುವುದರಿಂದ ಮನಸ್ಸಿಗೆ ಶಾಂತಿ, ನೆಮ್ಮದಿ ಸಿಗುತ್ತದೆ. ಕೆಲವರು ಪ್ರತಿದಿನ ದೇವಸ್ಥಾನಗಳಿಗೆ ಹೋಗುತ್ತಾರೆ. ಇನ್ನು ಕೆಲವರು ವಾರದಲ್ಲಿ ಒಂದು ಬಾರಿಯಾದರೂ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡುತ್ತಾರೆ. ಕೆಲವರು ಬೆಳಿಗ್ಗೆ ಮತ್ತು ಸಂಜೆ ಹೋಗುತ್ತಾರೆ. ಸ್ನೇಹಿತರೆ, ದೇವಾಲಯಗಳು ದೇವರನ್ನು ಪೂಜಿಸುವ ಪ್ರಾರ್ಥನಾ ಸ್ಥಳಗಳಾಗಿವೆ. ನಿತ್ಯ ಮಂಗಳಾರತಿ, ಕೀರ್ತನೆಗಳು, ಮಂತ್ರಘೋಷಗಳು, ವೇದ ಮಂತ್ರಗಳು ಮತ್ತು ಪುರೋಹಿತರಿಂದ ಭಕ್ತಿ ಗೀತೆಗಳೊಂದಿಗೆ ದೇವಾಲಯವು ಅತ್ಯಂತ ಶಾಂತಿಯುತ ಸ್ಥಳವಾಗಿರುತ್ತದೆ. ಆದ್ದರಿಂದ ಸ್ನೇಹಿತರೆ, ಎಷ್ಟೇ ನೋವು ಸಂಕಟ ಇದ್ದರೂ ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಸಮಯ ಕಳೆದರೆ ಮನಸ್ಸಿಗೆ ತುಂಬ ಖುಷಿಯಾಗುತ್ತದೆ, ಮಾನಸಿಕ ನೆಮ್ಮದಿ ಸಿಗುತ್ತದೆ. ದೇವಾಲಯಕ್ಕೆ ಹೋಗುವಾಗ ನಮ್ಮ ಮನಸ್ಸಿನಲ್ಲಿರುವ ಕೆಟ್ಟ ಆಲೋಚನೆಗಳನ್ನು ದೂರ ಮಾಡಬೇಕು. ದೇಹವನ್ನು ಸ್ವಚ್ಛವಾಗಿಟ್ಟುಕೊಳ್ಳಿ. ದೇವಸ್ಥಾನಕ್ಕೆ ಹೋಗುವ ಮುನ್ನ ಕೆಲವು ನಿಯಮಗಳಿವೆ. ಅದರ ಪ್ರಕಾರ ನಡೆದುಕೊಂಡಾಗ ಮಾತ್ರ ದೇವರ ಆಶೀರ್ವಾದ ಸಿಗುತ್ತದೆ. ಸ್ನೇಹಿತರೆ, ದೇವಸ್ಥಾನವನ್ನು ಪ್ರವೇಶಿಸಿದ ಮೇಲೆ ಮಾಡಬೇಕಾದ ಕೆಲಸಗಳು ಯಾವೆಂದರೆ, ದೇವಾಲಯದ ಹೊರಗೆ ಚಪ್ಪಲಿಯನ್ನು ಬಿಟ್ಟು ದೇವಾಲಯವನ್ನು ಪ್ರವೇಶಿಸುವ ಮೊದಲು ಮೆಟ್ಟಲುಗಳಿಗೆ ನಮಸ್ಕರಿಸಿ. ದೇವಾಲಯದ ಆವರಣವನ್ನು ಪ್ರವೇಶಿಸಿದ ನಂತರ ನೀರು ಇರುವ ನಲ್ಲಿಯ ಬಳಿ ಹೋಗಿ ಪಾದಗಳನ್ನು ತೊಳೆದು ತಲೆಯ ಮೇಲೆ ನೀರನ್ನು ಚಿಮುಕಿಸಿಕೊಳ್ಳಬೇಕು. ಮೊದಲು ಗೋಪುರಕ್ಕೆ ನಮಸ್ಕರಿಸಿ, ನಂತರ ಸಿಂಹದ್ವಾರಕ್ಕೆ ನಮಸ್ಕರಿಸಿ, ಅದರ ನಂತರ ಧ್ವಜಸ್ತಂಭಕ್ಕೆ ಕೈ ಮುಗಿಯಬೇಕು. ಧ್ವಜಸ್ತಂಭದ ಬಲಭಾಗದಿಂದಲೇ ದೇವಾಲಯವನ್ನು ಪ್ರವೇಶಿಸಬೇಕು. ಪೂಜೆ ಮಾಡಿಸಿ ಧ್ವಜಸ್ತಂಭದ ಎಡಭಾಗದಿಂದ ಹೊರಬರಬೇಕು. ಸ್ನೇಹಿತರೆ, ದೇವಸ್ಥಾನ ಪ್ರವೇಶಿಸಿದ ನಂತರ ಗಂಟೆ ಬಾರಿಸಬೇಕು ಮತ್ತು ಅರ್ಚಕರನ್ನು ಭೇಟಿ ಮಾಡಬೇಕು. ಗುಡಿಯೊಳಗೆ ಎರಡು ಅಥವಾ ಐದು ಪ್ರದಕ್ಷಿಣೆ ಮಾಡುವುದು ತುಂಬ ಒಳ್ಳೆಯದು. ಐದು ಪ್ರದಕ್ಷಿಣೆಯಂತೂ ಮಾಡಲೇಬೇಕು. ಸ್ನೇಹಿತರೆ, ಪ್ರದಕ್ಷಿಣೆ ಮಾಡುವುದು ತುಂಬ ಒಳ್ಳೆಯದು. ಮನಸ್ಸಿನಲ್ಲಿರುವ ಆಸೆಗಳು ಈಡೇರುತ್ತವೆ. ನಂತರ ಗರ್ಭಗುಡಿಯಲ್ಲಿರುವ ದೇವರನ್ನು ಎದುರಾಗಿ ನಿಂತು ದರ್ಶನ ಮಾಡಬಾರದು. ಸ್ನೇಹಿತರೆ, ದೇವರ ದರ್ಶನ ಮಾಡುವಾಗ ಅತ್ಯಂತ ನಮ್ರತೆಯಿಂದ, ಭಕ್ತಿ ಭಾವನೆಯಿಂದ, ಶ್ರದ್ಧೆಯಿಂದ ದೇವರ ದರ್ಶನ ಮಾಡಬೇಕು. ಸ್ನೇಹಿತರೆ, ದೇವಸ್ಥಾನದಲ್ಲಿ ದೇವರ ದರ್ಶನ ಮಾಡುವಾಗ ವಿಗ್ರಹದ ಬಲಭಾಗದಲ್ಲಿ ಅಥವಾ ಎಡಭಾಗದಲ್ಲಿ ನಿಲ್ಲಬೇಕು. ದೇವರಿಗೆ ಎದುರಾಗಿ ನಿಂತು ದರ್ಶನವನ್ನು ಎಂದೂ ಮಾಡಬಾರದು. ಸ್ನೇಹಿತರೆ, ದೇವಸ್ಥಾನಕ್ಕೆ ಹೋಗುವಾಗ ದೇವಸ್ಥಾನದ ನಿಯಮಗಳನ್ನು ಉಲ್ಲಂಘಿಸಲೇಬಾರದು. ಕೆಲವರು ದೇವಸ್ಥಾನದಲ್ಲಿರುವ ವಿಗ್ರಹಗಳನ್ನು ಮುಟ್ಟಲು ಬಯಸುತ್ತಾರೆ, ಆದರೆ ಅದು ಒಳ್ಳೆಯ ಅಭ್ಯಾಸವಲ್ಲ. ವಿಗ್ರಹಗಳನ್ನು ಸ್ಪರ್ಶಿಸುವುದರಿಂದ ವಿಗ್ರಹಗಳ ಪವಿತ್ರತೆ ಕಡಿಮೆಯಾಗುತ್ತದೆ ಎಂದು ಹೇಳಲಾಗಿದೆ. ಸ್ನೇಹಿತರೆ, ಕಣ್ಣುಗಳನ್ನು ಮುಚ್ಚಿ ದೇವರ ದರ್ಶನ ಮಾಡಬೇಕು ಎನ್ನುವುದರ ಅರ್ಥ ನಮ್ಮ ಮೂರನೆಯ ಕಣ್ಣಿನಿಂದ ಭಗವಂತನನ್ನು ನೋಡಬೇಕು ಎಂದು. ಸ್ನೇಹಿತರೆ, ಪ್ರಾರ್ಥನೆ ಮತ್ತು ದೇವರು ಮಾಡಿದ ಒಳ್ಳೆಯ ಕಾರ್ಯಗಳಿಗಾಗಿ ಧನ್ಯವಾದ ಹೇಳಬೇಕು. ದೇವರ ದರ್ಶನ ಮಾಡುವಾಗ ಬೇರೆ ಯಾವುದೇ ಆಲೋಚನೆಗಳು ಮನಸ್ಸಿನಲ್ಲಿ ಬರಬಾರದು. ಮನಸ್ಸನ್ನು ಭಗವಂತನಲ್ಲಿ ಸ್ಥಿರಪಡಿಸಬೇಕು. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಭಕ್ತಿ ಉಳ್ಳವರು, ಜ್ಞಾನವಂತರು ಎಂದಿಗೂ ದೇವರಿಗೆ ಬೆನ್ನನ್ನು ತೋರಿಸದೆ ಹಿಂದಿನ ಬಾಗಿಲಿನಿಂದ ಬರುತ್ತಾರೆ. ಇನ್ನು ಕೆಲವರು ದೇವಸ್ಥಾನದ ಮುಖ್ಯ ದ್ವಾರದಲ್ಲಿ ಹಿಂದಿರುಗುವಾಗ ದೇವರಿಗೆ ಎದುರಾಗಿ ದೇವರನ್ನು ನೋಡುತ್ತಾ ಹಿಂದೆ ಹೆಜ್ಜೆ ಹಾಕುತ್ತಾರೆ. ದೇವರಿಗೆ ಬೆನ್ನನ್ನು ತೋರಿಸುವುದು ಇಷ್ಟವಿರುವುದಿಲ್ಲ ಹಾಗೂ ದೇವರನ್ನು ಕಣ್ತುಂಬಿಕೊಂಡು ಹಾಗೆಯೇ ಹಿಂದಕ್ಕೆ ನಡೆದುಕೊಂಡು ಬರುತ್ತಾರೆ. ಇವೆಲ್ಲವೂ ಭಕ್ತರ ಧನಾತ್ಮಕ ಆಲೋಚನೆಗಳು. ಸ್ನೇಹಿತರೆ, ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸಿ ಹಿಂದಿರುಗುವಾಗ ದೇವಸ್ಥಾನದ ಆವರಣದಲ್ಲಿ ಸ್ವಲ್ಪ ಹೊತ್ತು ಕುಳಿತು ನಂತರ ಹಿಂದಿರುಗುವುದು ವಾಡಿಕೆ. ಕನಿಷ್ಠ ಒಂದು ನಿಮಿಷವಾದರೂ ದೇವಸ್ಥಾನದ ಮೆಟ್ಟಲು ಅಥವಾ ಆವರಣದಲ್ಲಿ ಕುಳಿತುಕೊಳ್ಳುತ್ತಾರೆ. ಹಾಗೆ ಮಾಡುವುದು ಸಂಪ್ರದಾಯ. ಈ ಸಂಪ್ರದಾಯದಲ್ಲಿ ಪರಮಾತ್ಮನ ರೂಪವನ್ನು ನೋಡಬೇಕು ಎನ್ನುವುದು ಹಾಗೂ ದೇವರಲ್ಲಿ ಇಟ್ಟಿರುವ ಶುದ್ಧ ಭಕ್ತಿಯನ್ನು ತೋರಿಸುತ್ತದೆ. ಸ್ನೇಹಿತರೆ, ದೇವಸ್ಥಾನಕ್ಕೆ ತೆರಳಿ ದೇವರ ದರ್ಶನ ಮಾಡಿದ ನಂತರ ಸ್ವಲ್ಪ ಹೊತ್ತು ದೇವಸ್ಥಾನದ ಪ್ರಾಂಗಣದಲ್ಲಿ ಕುಳಿತುಕೊಳ್ಳುವುದರಿಂದ ದೇವಸ್ಥಾನದಲ್ಲಿರುವಂತಹ ಧನಾತ್ಮಕ ಶಕ್ತಿಯು ಭಕ್ತರ ಇಚ್ಛಾಶಕ್ತಿ ಹಾಗೂ ಕ್ರಿಯಾಶಕ್ತಿ ಜ್ಞಾನಶಕ್ತಿಗೆ ಪ್ರಚೋದನೆಯಾಗುತ್ತದೆ. ನಮ್ಮ ಇಚ್ಛಾಶಕ್ತಿ ಉತ್ತಮವಾದಾಗ ನಮ್ಮ ಕ್ರಿಯಾಶಕ್ತಿಯಿಂದ ನಮ್ಮ ಉತ್ತಮವಾದ ಇಚ್ಛಾಶಕ್ತಿಯನ್ನು ಕ್ರಿಯಾಶಕ್ತಿಯಿಂದ ಉತ್ತಮ ಶ್ರಮವನ್ನು ನಮ್ಮ ಇಚ್ಛಾಶಕ್ತಿಗೆ ವ್ಯಯ ಮಾಡಬಹುದು. ಹಾಗೂ ಇದರಿಂದ ನಾವು ಮಾಡುವಂತಹ ಕೆಲಸದಲ್ಲಿ ಅಂದರೆ ನಮ್ಮ ಇಚ್ಛೆಗಳನ್ನು ಉತ್ತಮವಾದ ಕ್ರಿಯಾಶಕ್ತಿಯಿಂದ ಸಾಕಾರಗೊಳಿಸುವಂತಹ ಶಕ್ತಿಯನ್ನು ನಾವು ಪಡೆಯಬಹುದು. ಇನ್ನು ಜ್ಞಾನಶಕ್ತಿಯಿಂದ ಮನ ಪರಿವರ್ತನೆಯಾಗಿ ಸಜ್ಜನರಾಗುವ ಅವಕಾಶವನ್ನು ನಾವು ಪಡೆಯಬಹುದು. ದೇವಸ್ಥಾನಕ್ಕೆ ತೆರಳುವಾಗ ಈ ಎಲ್ಲ ಕ್ರಮಗಳನ್ನು ಅನುಸರಿಸುವುದರಿಂದ ಎಲ್ಲ ಇಷ್ಟಾರ್ಥ ಸಿದ್ಧಿಗಳು ಲಭಿಸುತ್ತವೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಸ್ನೇಹಿತರೆ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ಲೈಕಾನನ್ನು ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.